ಆಕ್ಷನ್.
ಏನು ಆ್ಯಕ್ಷನ್ನು?
ಏನೋ ಒಂದು
ಹಾಂ, one two three four five action ಅಂತೆ. ಟಿ ವಿ ಮ್ಯೂಟ್ ಮಾಡಿಸಿದ್ದೀನಿ, ಅದಕ್ಕೆ ಪಟ್ಪಟ ಅಂತ ಮಾಡು ಅಂಥೇಳಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನಿನ್ನೆ ನೈಟು vlog ನ ಮಾಡಿದ ಮೇಲೆ ಮತ್ತೆ vlog ನಾನು ಕಂಟಿನ್ಯೂ ಮಾಡಿಲ್ಲ. ಬೆಳಗ್ಗೆಯಿಂದ ನನಗಂತೂ ಫುಲ್ಲು ಸೀನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಸೈನಸ್ ಥರ. ಹೆಂಗೆ ಅಂದರೆ ಇವಾಗಲೇ ಸ್ವಲ್ಪ ಪುರ್ಸೊತ್ತು ಸಿಕ್ಕಿರೋದು, ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಬಿಟ್ಟಿದ್ದೆ ನಿಜವಾಗ್ಲೂ ಹೇಳಬೇಕು ಅಂದರೆ. ಅಡುಗೆ ಕೂಡ ಎಂಥದ್ದು ಮಾಡಿಲ್ಲ ಇವತ್ತು. ನಿನ್ನೆನೇ ಒಬ್ಬಟ್ಟಿತ್ತಲ್ವ, ಸೊ ಅದೇ ಕಂಟಿನ್ಯೂ ಆಯಿತು ಇವತ್ತು. ಒಬ್ಬಟ್ಟು ಆಮೇಲೆ ಕಾಳುಗೊಜ್ಜು ಎಲ್ಲ ಇತ್ತು, ಒಬ್ಬಟ್ಟು ಸಾಂಬಾರೆಲ್ಲ ಇತ್ತು, ಸೊ ಅದೇ ಕಂಟಿನ್ಯೂ ಆಯಿತು. ಏನು
ಒಬ್ಬಟ್ಟು ಇಲ್ಲ ಅಂತ.
ಒಬ್ಬಟ್ಟು ಹೂರ್ಣ ಒಳಗಡೆ ಇದೆ, ಅವ್ರಿಗೆ ಅವ್ರು ಬರೋ ಅಷ್ಟ್ರಲ್ಲಿ ಒಬ್ಬಟ್ಟು ಖಾಲಿ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಒಬ್ಬಟ್ಟಿಲ್ವಂತೆ, ಒಬ್ಬಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಡ್ಕೊಡ್ತೀನಿ, ಹೂರ್ಣ ಇಟ್ಟಿದ್ದೀನಿ ಇದರಲ್ಲಿ. ಇನ್ನು ಕನಕ ಕಲಿಸ್ಬೇಕು ನಾನು. ಫುಲ್ಲು ಒದಾಗ್ಬಿಡ್ತಾ, ಮತ್ತು ಇಲ್ಲೊಂದು ಪಿಂಪಲ್ ಬೇರೆ ಆಗ್ಬಿಟ್ಟು ಎಷ್ಟು ಪೇನ್ ಗೊತ್ತಾರೆ ಇದು, ಸಣ್ಣ ಪಿಂಪಲು, ಆದರೆ ಒಂಥರ ಚುಚ್ಚಿದಂಗೆ ಆಗ್ತಾಯಿದೆ ನನಗೆ. ಸೊ ಹಂಗಾಗಿ ಮಲ್ಕೊಂಬಿಟ್ಟಿದ್ದೆ. ಅವನಿಗೂ ಕೂಡ ರಜಾ ಇತ್ತ, ಅವ್ನು ನನ್ನ ಪಾಡಿಗೆ ಅವ್ನು ಟಿ ವಿ ನೋಡ್ಕೊಂಡು ಬರ್ಕೊಂಡು ಮಾಡ್ಕೊಂಡಿದ್ದ. ನಾನು ನನ್ನ ಪಾಡಿಗೆ ನಾನೆಲ್ಲ ಕೆಲಸ ಮುಗಿಸಿ ಹೋಗಿ ಮಲ್ಕೊಂಡಿದ್ದೆ. ಇವಾಗ ಸಂಜೆ ದೇವ್ರ ಪೂಜೆ ಎಲ್ಲ ಮಾಡಿ ಹಾಗೆ ಕುತ್ಕೊಂಡೆ, ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇದನ್ನು ಕೂಡ ಅಟ್ಯಾಚ್ ಮಾಡ್ಬಿಡೋಣ, ಬೆಳಗ್ಗೆಯಿಂದ ಏನು vlog ಮಾಡ್ಕೊಂಡಿಲ್ವಲ್ಲ, ಸೊ ಸೆಕೆಂಡ್ ಡೇಗೆ ಇದು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು vlog ಮಾಡ್ಕೊಳ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೊಂದಷ್ಟು ಪಟಾಕಿಗಳಿದೆ, ಅದನ್ನೆಲ್ಲ ಹೋಗಿ ಹೊಡಿಬೇಕು. ಅದು ನನಗೆ ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ. ಏನೇನೆಲ್ಲ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ನನ್ನ ಮಗ, ಅದೆಲ್ಲ ಫುಲ್ಲು ಇವತ್ತು ಹೊಡೆದು ಮುಗಿಸ್ಬಿಡೋದೆ ಕೆಲಸ. ಅವ್ರಿಗೂ ಕೋಲ್ಡಾಗಿದೆ, ನನಗೂ ಕೋಲ್ಡಾಗಿದೆ, ನನ್ನ ಮಗನಿಗೂ ಕೋಲ್ಡು, ಮೂರು ಜನಕ್ಕೂ ಕೋಲ್ಡು. ಕೋಲ್ಡ್ ಅನ್ನೋದಕ್ಕಿಂತ ಇನ್ಫೆಕ್ಷನ್ ಜಾಸ್ತಿ ಆಗಿಬಿಟ್ಟಿದೆ. ಸುಸುರು ಬತ್ತಿದ್ದು ವಾಸನೆ ಅದು ಇದು. ಇವತ್ತು ಅದಕ್ಕೆ ಸ್ಯಾರಿನೂ ಹಾಕ್ಕೊಂಡಿಲ್ಲ, ಏನೂ ಹಾಕ್ಕೊಂಡಿಲ್ಲ, ಯಾವುದೋ ಒಂದು ಡ್ರೆಸ್ ವೇರ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿ ಆಮೇಲಿಂದ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದರೆ ಇವ್ರು ನನ್ನ ಕತ್ತಿಸ್ಬಿಡ್ತಾರೆ. ಮ್ಯೂಟ್ ಮಾಡಿದಾರಲ್ವ ಟಿ ವಿದು, ಇನ್ನೂ ಎಷ್ಟೊತ್ತು ಅಂತ. ಇವತ್ತು ಪಟಾಕಿ ಹೊಡಿತಾ ಇದ್ದಾರೆ. ನಾನು ಅನ್ಕೊಂಡೆ ಹೊಡೆಯೋದಿಲ್ಲ, ಮಳೆ ಬರ್ತಾ ಇತ್ತಲ್ಲ ಅಂತ. ಇವ್ರು ಇವಾಗ ಎಳಿತಾ ಇದ್ದಾರೆ ಪಟಾಕಿ. ಹೆಂಗೆ ಕಾಣಿಸ್ತಾ ಇದೆ, ಸಿಂಪಲಾಗಿ ಮಾಡಿರೋದು ಡೆಕೋರೇಷನ್.
ಇದು ಫಾಸ್ಟ್. ಓ, ಇದು ಲೇಟು ಅದಾಯ್ತು. ಅದು ಎರಡು ಅಂಟಿತ್ತು ಸರಿಗೆ.
ಇವತ್ತು ಸ ಏಯ್ ಏಯ್ ಹಗ್ಗ ದಾರ ಹೋಗೋ ಮತ್ತೆ ಕೆಳಗೆ. ಅದು ಹೆಂಗೋ ಪ್ರೆಷರ್ ತಗೊಂಡಿತ್ತು.
ಸ್ವಲ್ಪ ಗಾಳಿ ಬಂತು. ಏ ಉಷಾ,
ಬಿಡ್ರಿ, ಇಟ್ಕೊಂಡು ಪ್ರೆಷರ್ ತಗೊಂಡೈತೆ ಬಿಡು ಪಾಪ ಒಂದ್ ಸ್ವಲ್ಪ. ಅದೇ ಮೇಲೆ ಹೋಗ್ಬಿಟ್ಟಿದ್ರೆ ಸರಿ ಹೋಗೋದು ಬಿಡಿ, ಅದು ಆರೋಯ್ತು.
ಅಷ್ಟೇ ಇದು.
ಬಿಡೆ ಬಿಡು, ಅವನ ನೋಡ್ಲಿ. ಹಂಗೆ ಹಂಗೆ ಮೇಲ್ ಕೊಡ್ತಾರೆ, ಪ್ರೆಷರ್ ಕೊಡ್ತಾರೋ ಕೊಡ್ತಾರೆ ಕೊಡ್ತಾರೆ ಮೇಲೆ. ಇರೋ ಇರೋ ಹೋಗುತ್ತೆ, ಇರೋ ಹೋಗುತ್ತೆ, ಇರೋ ಶಿಶಿರ್. ಅಯ್ಯೋ ಅಯ್ಯೋ, ಬರೀ ವಯರ್ಗಳಿದಾವೆ. ಹೋಗೋ ಮೇಲಕ್ಕೆ.
ಸ್ವಲ್ಪ.
ಕಡೆಗೂ ಸಕ್ಸಸ್ ಆಯ್ತಪ್ಪ ಅಂತಂದೆ. ಅದು ದುಡ್ಡು ಕೊಟ್ಟಿದ್ದಕ್ಕೆ.
ಇದು ಮೇಲೆ.
ಇದು
ಸಾಕು ಬಿಡು, ಅಷ್ಟಾದ್ರೂ.
ಹಾಂ, ಮೇಲೆ ಹೋಗುತ್ತೆ ಮತ್ತು ಕೆಳಗೆ ಹಂಗೆ ಇಳ್ದು ಬಿಡ್ತದೆ, ಮೇಲೆ ಹೋಯ್ತದೆ.
ಹೋಗ್ಲಿ ಬಿಡು, ಸ್ವಲ್ಪ ಆದ್ರೂ ಹೋಯ್ತು. ಅಷ್ಟು ಶಿಶಿರ್ ಅದ್ರ ಪವರ್ ಬಿಡು.
ಶಿಶಿರ್, ಮಧ್ಯ ರೋಡಲ್ಲಿ ಇದೆ, ಗಾಳಿಗಳು ಗಾಡಿಗಳು ಬರುತ್ತೆ,
ಅಲ್ಲ, ಹೋಯ್ತು ಬಿಡು ಮನೆ.
ಅದಷ್ಟೇ ಬಿಡು.
ಅದು.
ಬಟ್ಲು ಸಿಕ್ಕಿಲ್ಲ ಅಂತ ಗ್ಲಾಸ್. ನಗಬೇಕು ಅಳ್ಬೇಕು ಒಂದು ಗೊತ್ತಾಯ್ತಲ್ಲ. Hi friends, welcome back to my channel. ಒಂದು ತ್ರೀ ಫೋರ್ ಡೇಸ್ vlog ನಾನು ಮಿಕ್ಸ್ ಮಾಡಿ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನದ vlog ಏನಿತ್ತು ದೀಪಾವಳಿದು, ಅದು ಲಾಸ್ಟ್ ವ್ಲಾಗೆಲ್ಲ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಿರಲಿಲ್ಲ. ಸೊ ಅದ್ರದ್ದು ಒಂದಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಡೇ vlog ಇದು. ಕುಚ್ಚು ಸ್ವಲ್ಪ ಅರ್ಜೆಂಟ್ ಇದೆ ಅಂಥೇಳಿ ಕುಚ್ಚು ವರ್ಕ್ ಮಾಡ್ತಾಯಿದ್ದೀನಿ ನಾನಿವಾಗ. ಜಾಸ್ತಿ vlog ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಯಾವ್ದು ಸಣ್ಣ ಪುಟ್ಟ ತೊಗೊಂಡಿದ್ದೆ ಕ್ಲಿಪ್ಪಿಂಗ್ಸ್ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಮೇ ಬಿ ಫ್ರೈಡೇ vlog ಅಂತ ಅಂದ್ಕೊಳ್ತೀನಿ. Hi friends, welcome back to my channel. ಇವತ್ತು ಬಂದ್ಬಿಟ್ಟು ಫ್ರೈಡೇ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಅರ್ಜೆಂಟ್ ಇದೆ ಕುಚ್ಚೋದು, ಅದೆಲ್ಲ ವೆಡ್ನೆಸ್ಡೇ ಅಷ್ಟಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಸೊ ಆರು ಸ್ಯಾರಿ ಇದೆ, ಅದ್ರಲ್ಲಿ ನಾಲ್ಕು ಸ್ಯಾರಿ ಮಾಡಿದ್ರೆ ಸಾಕು ಅಂತ. ನಾನು ಮನೆ ಕೆಲಸ, ಅಡುಗೆ ಅಂತ ಇದೆಲ್ಲ ಮಾಡ್ಕೊಂಡು ನಾನು ಮಾಡೋದು ಕಷ್ಟ ಆಗುತ್ತೆ, ಬಟ್ ಓಕೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಹೆಂಗೋ ಬೇಗ ಬೇಗ ಮಾಡೋಣ ಅಂತ. ಇವತ್ತು ಫ್ರೈಡೇ, ಇನ್ನು ವೆಡ್ನೆಸ್ಡೇ ಅಂತ ಹೇಳಿದ್ರೆ Saturday, Sunday, Monday, Tuesday, Wednesday, five days ಇದೆ. ಸೊ ಫೈವ್ ಡೇಸಲ್ಲಿ ನಾನು ಫೋರ್ ಸ್ಯಾರಿ ಕಂಪ್ಲೀಟ್ ಮಾಡಬೇಕು. ಫೋರ್ ಪ್ಲಸ್ ಇನ್ನೊಂದು ಅರ್ಧ ಇರೋ ಸೀರೆ ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲೇ ಒಂದು ಸೀರೆ ಅರ್ಧ ಫಿನಿಶ್ ಆಗಿದೆ, ಇನ್ನು ಅರ್ಧ ಆಗಿದೆ, ಅದೊಂದು ಮಕ್ಕ ಫಿನಿಶ್ ಮಾಡಬೇಕು. ಸೊ ಹಾಗೆ ನಿನ್ನೆ ಥ್ರೆಡೆಲ್ಲ ತೊಗೊಂಡು ಬಂದೆ. ಅಲ್ಲಿ ಹೋಗ್ಬಿಟ್ಟು ಮಾಮೂಲಿ ನಾನು ಥ್ರೆಡ್ ತೊಗೊಳ್ತೀನಲ್ಲ ಹೆಗ್ನಳ್ಳಿ, ಅಲ್ಲಿ ಹೋಗ್ಬಿಟ್ಟು ಥ್ರೆಡೆಲ್ಲ ತೊಗೊಂಡು ಬಂದವಳು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಸ್ಟಾರ್ಟ್ ಮಾಡೋದಕ್ಕೆ. ಫಸ್ಟು ಥ್ರೆಡೆಲ್ಲ ಸುತ್ತಿಟ್ಕೊಂಬಿಡೋಣ, ಇನ್ನು ಲೇಟ್ ಆಗಿಬಿಡತ್ತೆ, ಇನ್ನು ವೀಡಿಯೋ ಮಾಡಿಕೊಂಡು ಅದು ಇದು ನೋಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಥ್ರೆಡೆಲ್ಲ ಸುತ್ತಿಟ್ಕೊಂಡಿದ್ದೆ. ಬೆಳಗ್ಗೆಯಿಂದ ಅಷ್ಟು ಫಿನಿಶ್ ಮಾಡಿದ್ದೀನಿ, ಇನ್ನೊಂದು ಚೂರಿದೆ, ಇನ್ನೊಂದು ಐದು ಆರ್ಚ್ ಏನೋ ಇದೆ, ಅದು ಮಾಡಿದ್ರೆ ಆ ಸ್ಯಾರಿ ಕ್ರೋಶ ವರ್ಕ್ ಕಂಪ್ಲೀಟ್ ಆಗುತ್ತೆ. ಸೊ ಸಂಜೆ ಆಯ್ತಲ್ಲ, ಪೂಜೆ ಮಾಡಿಬಿಡೋಣ ಅಂಥೇಳಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಒಂದು ತಿಂಗಳು ನಾನು ಕಾರ್ತಿಕ ದೀಪ ಕೂಡ ಹಚ್ತೀವಲ್ವ ನಾವು, ಸೊ ಪ್ರತಿದಿನ ಪೂಜೆ ಮಾಡಲೇಬೇಕು. ಯೂಶ್ವಲಿ ಏನು ಗೊತ್ತಾ, ಸ್ಯಾಟರ್ಡೇ ಇಲ್ಲ ವೆಡ್ನೆಸ್ಡೇ ನನ್ನ ಮಗನ ಕೈಲಿ ದೀಪ ಹಚ್ಚಿಸ್ಬಿಡ್ತಾ ಇದ್ದೆ. ಬಟ್ ಅವನಿಗೆ ಅದೇನೆಂದರೆ ಗ್ಲಾಸ್ ಇರೋದನ್ನು ತೊಗೊಂಡಿದ್ದೀನಿ, ಹಾಗೆ ದೀಪ ಇಟ್ಟರೆ ಅದು ತಣ್ಣಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಗ್ಲಾಸ್ ಇರೋದು. ಅವ್ನಿಗೇನಾದರೂ ಹಚ್ಚು ಅಂತ ಹೇಳಿದ್ರೆ ಅದು ಒಂದಕ್ಕೆ ಎರಡು ಮಾಡಿ ಇಕ್ತಾನೆ, ನನಗೆ ಅದು ಇಷ್ಟ ಆಗಲ್ಲ. ಅದಕ್ಕೆ ಒಂದು ತಿಂಗಳು ಫುಲ್ಲು ನಾನೇ ಹಚ್ಚೋಣ, ಅವ್ನಿಗೆ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ಹಾಗೆ vlog ಕೂಡ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡೆ. ನೆನ್ನೆ ಅಲ್ಲಿಂದ ಬಂದವಳು ಬೆಳಗ್ಗೆ ತಿಂಡಿ ಮಾಡಿದ್ದೆ, ವಾಂಗಿಬಾತೇನೋ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಸಂಜೆಗೆ ಟೊಮೊಟೊ ಸಾಂಬಾರು ಮಾಡಿದೆ. ಮಾಡಿಬಿಟ್ಟು ಹಪ್ಳ ಎಲ್ಲ ಸುಟ್ಕೊಟ್ಟು ಹಪ್ಳ ಸುಟ್ಕೊಂಡಿದ್ರು ಅವರೇನೆ. ಇನ್ನೇನು ಹಪ್ಳ ತಿಂತಾರಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನು ಥ್ರೆಡ್ಡು ಸುತ್ತ ಕೂತ್ಕೊಂಡ್ಬಿಟ್ನ. ಅದು ಮೂರೆಳೆ ಥ್ರೆಡ್ನ ಮಾಡ್ತಾಯಿದ್ದೆ ಕೂತ್ಕೊಂಡು, ಬಿಟ್ಟರೆ ಅದೊಂಥರ ಸುಕ್ಕ ಆದಂಗೆ ಆಗ್ಬಿಡತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಬಂದೆ. ಅವ್ರಿಗೆ ಲಾಸ್ಟ್ ಮೂಮೆಂಟಲ್ಲಿ ಚೋಚ ತಿನ್ಬೇಕು ಅನ್ನಿಸ್ತಂತೆ. ಅದಕ್ಕೆ ಅಲ್ಲಿದೆ ರೀ ಬಟ್ಲೆಲ್ಲ ಹಾಕ್ಕೊಳ್ಳಿ ಹಂಗೆ ಅಂತ ಹೇಳಿದ್ರೆ ಗ್ಲಾಸಲ್ಲಿ ಹಾಕೊಂಬಂದಿದ್ರು. ನೆನ್ನೆ ಅಂತೂ ನಕ್ಕು ನಕ್ಕು ಸಾಕಾಯ್ತು, ಚೆನ್ನಾಗಿ ರೇಗ್ಸ್ ಹಾಕ್ಬಿಟ್ಟಿದ್ದೀನಿ, ಗ್ಲಾಸೇ ಸಿಗ್ದ ನಿನಗೆ ಬಟ್ಲು ಸಿಗ್ಲಿಲ್ವ ಅಂತ. ಆಮೇಲೆ ಆ ಥರ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಇವಾಗ ಕಂಟಿನ್ಯೂ ಮಾಡ್ತೀನಿ ಕೆಲಸನ. ನನ್ನ ಮಗ ಬಂದ ಸ್ಕೂಲಿಂದ ಬಂದವನು ಬರ್ಕೊಳ್ಳೋದಿದೆ ಹೋಮ್ವರ್ಕ್ ಎಲ್ಲ ಬರ್ಕೊ ಅಂತ ಹೇಳ್ಬಿಟ್ಟು ಬರೆಸ್ದೆ. ಫುಲ್ಲು ಇಲ್ಲೆಲ್ಲ ಅಂಡಾಕ್ಬಿಟ್ಟಿದ್ದಾನೆ ಬುಕ್ಸು, ಮತ್ತು ಯೋಗ ಮ್ಯಾಟ್ ಅಂತೆ ಅಲ್ಲೊಂದಷ್ಟು ಇದು. ಒಂದೊಂದ್ಸಲ ಅನಿಸುತ್ತೆ ನಾನೇ ಏನಾದರೂ ಅವನಿಗೆ ಸರಿಯಾಗಿ ಬುದ್ಧಿ ಹೇಳ್ಕೊಡ್ತಾ ಇಲ್ವಾ ಅಥವಾ ಏನು ಅಂತಲೇ ಗೊತ್ತಾಗಲ್ಲ. ಎಷ್ಟು ಅಂತ ಬಡ್ಕೊಳ್ಳಿ ಬಂದಾಗಿಂದ ಹೇಳ್ತಾ ಇರ್ತೀನಿ, ಇದನ್ನ ಅಲ್ಲಿಡು, ಇದನ್ನ ಇಲ್ಲಿಡು, ಇದನ್ನ ಅಲ್ಲಿ ಮಾಡು ಹೇಳ್ತಾನೆ ಇದ್ರು ಅವನು ಅದೇ ಮಾಡ್ತಿರ್ತಾನೆ. ಅದೇ ನಾನು ಹೇಳ್ಕೊಟ್ಟಿರೋ ಬುದ್ಧಿ ಸರಿ ಇಲ್ವಾ, ಇಲ್ಲ ಅವ್ನು ಕಲಿತಾ ಇರೋ ಬುದ್ಧಿ ಸರಿ ಇಲ್ವಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಏನು ಸೊ ಬುದ್ಧಿ ಅಂತಂದರೆ ನೆಗೆಟಿವ್ ಆಗಿ ನಾನು ಹೇಳ್ತಾನೆ ಈ ಥರ ಈ ಥರ ಅಂಡೋ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ನನಗೇನಂದರೆ ಮನೆ ನೀಟಾಗಿರಬೇಕು, ಎಲ್ಲ ಆರ್ಗನೈಸ್ ಆಗಿರಬೇಕು ಅಂತ ನನಗೆ ಇಷ್ಟ. ಬಟ್ ಚಿಕ್ಕ ಚಿಕ್ಕ ಮಕ್ಕಳು ಆ ಥರ ಹಾಳು ಮಾಡೋದನ್ನು ನೋಡಿದ್ದೀನಿ. ಇವನು ಚಿಕ್ಕ ವಯಸ್ಸಲ್ಲಿ ಏನೂ ಮಾಡ್ತಿರ್ಲಿಲ್ಲ, ಆ ಥರದ್ದು ಏನು ತರಲೆ ಕೆಲಸ ಮಾಡ್ತಿರ್ಲಿಲ್ಲ. ಬರೋನು ಕುತ್ಕೊಳ್ಳೋನು ಸೋಫಾ ಮೇಲೆ ಹಾಕೊಟ್ಟಿದ್ನ ತಿನ್ನೋನು, ಟಿ ವಿ ನೋಡೋನು, ಏನಾರು ಆಟ ಆಡ್ಬೇಕು ಅನ್ಸಿದ್ರೆ ಈಚೆ ಹೋಗಿ ನಿಂತ್ಕೊಂಡು ನೋಡೋನು. ಅಷ್ಟು ಬಿಟ್ಟರೆ ಏನು ತರಲೆ ಆ ಥರದ್ದೆಲ್ಲ ಏನೂ ಮಾಡ್ತಾನೆ ಇರಲಿಲ್ಲ. ಇವಾಗಲೇ ಈ ಥರ ಎಲ್ಲಿ ಕುತ್ಕೊಳ್ತಾರೆ ಅಲ್ಲಿ ಎಲ್ಲ ಹಾಳು ಮಾಡಾಕಿರ್ತಾನೆ. ಯಪ್ಪ ಸಾಕು ಸಾಕಾಗಿದೆ ನನಗಂತೂ ಹೇಳಿ ಹೇಳಿ ಹೇಳಿ. ನಾ ಫೇಸ್ ವಾಶ್ ಎಲ್ಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಾ ಅಂತೇಳಿ ಕಳಿಸಿದೆ. ಸೊ ಕಾಲೆಲ್ಲ ಸ್ವಲ್ಪ ನೀಟಾಗಿ ಸೋಪೆಲ್ಲ ಹಾಕಿ ತಿಕ್ಕಿ ಫೇಸ್ ವಾಶ್ ಮಾಡ್ಕೊಂಡು ಬಾ ಅಂಥೇಳಿ ಹೋಗಿದ್ದ. ಈಗ ಬಂದ ಮತ್ತೆ ಶುರು ಹಚ್ಕೊಳ್ತಾನೆ ನನಗೆ. ಅಷ್ಟರಲ್ಲಿ ನಾನು ನನ್ನ ಕೆಲಸನ ಶುರು ಹಚ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡೋದೋ ಏನೋ ಗೊತ್ತಿಲ್ಲ, ನೋಡೋಣ ಏನು ಅಡುಗೆ ಮಾಡ್ತೀನಿ ಏನು ಅಂತ. ಮತ್ತು ಹಾಗೆ ನಾಳೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಕೂಡ ಇದೆ. ಅದೆಲ್ಲ ಹೋದ್ಮೇಲೆ ಏನಕ್ಕೆ ಎಲ್ಲಿಗೆ ಅಂಥೇಳಿ ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಮಗ ಬಂದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ, ತೋರಿಸ್ಲಾ ಎಲ್ಲರಿಗೂ ಇನ್ನೇನು.
ನೆಕ್ಸ್ಟ್ ಡೇ ಸ್ಯಾಟರ್ಡೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ತುಪ್ಪ ಕಾಯಿಸಿದೆ. ಒಂದು ವೀಕಿಗೆ ನಮ್ಮ ಮನೆಯಲ್ಲಿ ಇಷ್ಟು ತುಪ್ಪ ಬರುತ್ತೆ, ಏನು ಹಾಲಿನಕೇನೆಲ್ಲ ಎತ್ತಿಟ್ಟಿರ್ತೀನಲ್ಲ, ಸೊ ಹಂಗಾಗಿ ಒನ್ ವೀಕಿಗೆ ನನಗೆ ನನ್ನ ಮಗನಿಗೆ, ಹಸ್ಬೆಂಡ್ ಕೂಡ ಇವಾಗ ಇಷ್ಟಪಟ್ಟು ತಿಂತಾರೆ, ಮೂರು ಜನಕ್ಕೂ ಸಾಕಾಗುತ್ತೆ ತುಪ್ಪ ಇಷ್ಟು. ಅದಾದಮೇಲೆ ನಾನೆಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಹಿಂದಿನ ದಿನ ಹೇಳಿದೆ ನೆಕ್ಸ್ಟ್ ಡೇ ಹೋಗಬೇಕು, ಎಲ್ಲ ಹೊರಗಡೆ ಹೋಗೋ ಕೆಲಸ ಇದೆ ಅಂತ. ಸೊ ಸ್ಯಾಟರ್ಡೆ ಆಗಿದ್ದರಿಂದ ನನ್ನ ಮಗ ಹಾಫ್ ಡೇನೇ ಬಂದ. ಅದಾದಮೇಲೆ ಬಂದಮೇಲೆ ಇಬ್ಬರು ಕೂಡ ಹೊರಟ್ವಿ. ಎಲ್ಲಿಗೆ ಅಂದರೆ ಬಗಲಗುಂಟೆಗೆ ಹೋಗಿದ್ವಿ. ಅಲ್ಲಿ ಒಬ್ಬರು ಸ್ಯಾರಿ ಕೊಡ್ತೀನಿ ಕುಚ್ಚಿಗೆ ಅಂತ ಹೇಳಿದರು. ಸೊ ಹೋಗಿ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಪ್ರಿಯಾಂಕಾ ನೋಡೋಕ್ಕೆ ಕೂಡ ಹೋಗಿದ್ವಿ, ಪಾಪು ನೋಡಿಕೊಂಡು ಮತ್ತು ಮೇಘನ ಮನೆಗೆ ಕೂಡ ಹೋಗಿ ಅಲ್ಲಿ ಸ್ಯಾರಿ ಪರ್ಚೇಸ್ ಎಲ್ಲ ಮಾಡ್ಕೊಂಡು ಬಂದೆ.
ಹಾಗೆ ಮುಂದೆ ವ್ಲಾಗಲ್ಲೇ ಶೇರ್ ಮಾಡ್ತೀನಿ ಯಾವ ಸ್ಯಾರಿ ನಾನು ಅವಳ ಹತ್ರ ಪರ್ಚೇಸ್ ಮಾಡಿದೆ ಅದನ್ನೆಲ್ಲ.
ಅಂದ್ಬಿಟ್ಟು ಬಗಲುಗುಂಟೆಗೆ ಹೋಗಿದ್ದೆ. ಅಲ್ಲೇ ನಾನು vlog ಮಾಡ್ಕೊಳಕ್ಕಾಗಿಲ್ಲ ನನಗೆ. ಫಸ್ಟಿಗೆ ಸ್ಯಾರಿ ಕೊಡ್ತೀನಿ ಅಂತ ಹೇಳಿದರು ಕುಚ್ಚು ಕಟ್ಟೋದಕ್ಕೆ. ಅವ್ರ ಮನೆಗೆ ಹೋದೆ, ಪಾಪ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವರೊಂದೆರಡು ಸ್ಯಾರಿ ಕೊಟ್ಟರು ಕಟ್ಟೋದಕ್ಕೆ ಕುಚ್ಚು. ಫಸ್ಟು ಅದನ್ನು ಕಟ್ಬಿಟ್ಟು ಕೊಡಿ, ಅವರ ತಂಗಿ ಮಗಳದ್ದು ಯಾರ್ದೋ ಮದುವೆ ಅಂತೆ. ಸೊ ಹಂಗಾಗಿ ಅವ್ರಿಗೆ ಒಂದು ಸ್ಯಾಂಪಲ್ ತೋರಿಸಿದ್ರೆ ಈಗ ವೀಡಿಯೋದಲ್ಲಿ ನೋಡೋದಕ್ಕೂ ನಾವು ಹಾಕ್ಕೊಟ್ಟಿರೋದನ್ನ ನೋಡೋದಕ್ಕೂ ಡಿಫ್ರೆನ್ಸ್ ಇರುತ್ತಲ್ವ. ಸೊ ಹಂಗಾಗಿ ಹಂಗೆ ಹೇಳಿದರು. ಆಯಿತು ಅಂದ್ಬಿಟ್ಟು ಎರಡು ಸ್ಯಾರಿ ತೊಗೊಂಡು ಬಂದೆ. ಅಲ್ಲೇ ಹೋಗಿದ್ನಲ್ವ ಹೇಗೂ ಅಂದ್ಬಿಟ್ಟು ಪ್ರಿಯಾಂಕ ನೋಡ್ಕೊಂಬರೋಣ, ಪಾಪು ಎಲ್ಲ ನೋಡಿಕೊಂಡು ಮೇಘನ ನೋಡ್ಕೊಂಡು ಬರೋಣ ಅಂತ ಸೊ ಹೋಗಿದ್ದೆ. ಪಾಪು ಎಲ್ಲ ನೋಡಿಕೊಂಡು ಪಾಪು ಜೊತೆ ಆಟ ಆಡ್ಕೊಂಡು ಸಂಜೆವರೆಗೂ ಅಲ್ಲೇ ಇದ್ದು ಬಜ್ಜಿ ಎಲ್ಲ ಮಾಡಿಕೊಟ್ಟು ತಿನ್ಕೊಂಡು ಆಮೇಲೆ ಅಲ್ಲಿಂದ ಮೇಘನ ಮನೆಗೆ ಕೂಡ ಹೋಗಿದ್ದೆ. ಸ್ಯಾರಿ ಸೇಲ್ ಮಾಡ್ತಾ ಇದ್ದಾಳಲ್ವ, ಸ್ಯಾರಿ ಬಿಸ್ನೆಸ್ ಎಲ್ಲ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಣ ಹೆಂಗಿದೆ ಸ್ಯಾರೀಸ್ ಎಲ್ಲ ಅಂತೇಳಿ ಹೋಗಿದ್ದೆ. ಸ್ಯಾರಿ ಎಲ್ಲ ತುಂಬಾ ಚೆನ್ನಾಗಿದೆ, ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಯಿತು ಕ್ವಾಲಿಟಿ ಎಲ್ಲ. ಸೊ ನನಗೇನಂದರೆ ಈ ಫೋಟೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗಿದೆ, ಪ್ರೈಸ್ ವೈಸು ಅಷ್ಟೇ ಕಮ್ಮಿನೇ ಅಂತ ಅನ್ನಿಸ್ತು. ನಾನು ಎರಡು ಸ್ಯಾರಿ ತೊಗೊಂಡು ಬಂದೆ. ಇವತ್ತು ಬಂದುಬಿಟ್ಟು ನನ್ನ ತಮ್ಮನ ಹೆಂಡತಿ seemanta, ಇವತ್ತು ನಮ್ಮ ಚಿಕ್ಕಪ್ಪನ ಮಗ, ನನ್ನ ಕಸಿನ್ ಬ್ರದರ್ ಅವ್ರ ವೈಫ್ದು seemanta. ಸೊ ನನಗೆ ಸೀಮಂತಕ್ಕೆ ಬೇರೆ ಒಂದು ಸ್ಯಾರಿ ಬೇಕಿತ್ತು. ಸೊ ಹಂಗಾಗಿ ಅವಳಿಗೊಂದು ಸೀಮಂತಕ್ಕೆ ಸ್ಯಾರಿ ಮತ್ತು ನನಗೆ ಒಂದು ಸ್ಯಾರಿ ಇಷ್ಟ ಆಯಿತು. ಸೊ ಹಾಗಾಗಿ ಫಸ್ಟಿಗೆ ನಾನು ತ್ರೀ ಡಿ ಕಲರ್ದು ಇಷ್ಟಪಟ್ಟಿದ್ದೆ. ಬಟ್ ಅದು ನನ್ನ ಮೆರೂನ್ ಫೋಟೋದಲ್ಲಿ ಮೆರೂನ್ ಥರ ಕಾಣ್ತಿತ್ತು. ಬಟ್ ಅಲ್ಲಿ ಹೋದಾಗ ನೋಡಿದಾಗ ಮೆಜೆಂತ ಆಯಿತು. ಸೊ ಮೆಜೆಂತ ಹತ್ರ ತುಂಬ ಕಲೆಕ್ಷನ್ಸ್ ಇದೆ, ಬೇಡ ಅಂದ್ಬಿಟ್ಟು ನಾನು ಸ್ಯಾರಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಸ್ಯಾರಿ ತೊಗೊಂಡ್ಬಂದೆ. ತೋರಿಸ್ತೀನಿ ಯಾವ ಸ್ಯಾರಿ ಅಂತೇಳಿ. ನಾನು ಇನ್ನೂ ಏನು ಪ್ರೈಸು ಕೂಡ ಅವಳ ಹತ್ರ ಮಾತಾಡಿಲ್ಲ, ಜಸ್ಟ್ ತೊಗೊಂಬಂದ್ಬಿಟ್ಟಿದ್ದೀನಿ. ಅವಳು ಏನು ಪ್ರೈಸ್ ಹೇಳಿರ್ತಾಳೆ ಅದೇ. ಬಟ್ ಶಿಪ್ಪಿಂಗ್ ಚಾರ್ಜ್ ಇರಲ್ಲ ನನಗೆ, ಯಾಕೆಂದರೆ ನಾನೇ ಹೋಗಿ ತಂದಿರೋದ್ರಿಂದ ಶಿಪ್ಪಿಂಗ್ ಚಾರ್ಜ್ ಇರಲ್ಲ ಅಷ್ಟೇ. ಸೊ ನೀವು ಇದೆಲ್ಲ ಡೀಟೇಲ್ ಬೇಕಂದರೆ ನೀವು ನೀವು ಅವಳ ಬ್ಲಾಗಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಏನು ಸ್ಯಾರಿ ಎಲ್ಲ ಯಾವುದು ಬೇಕು ನಿಮಗೆ ಕಲೆಕ್ಷನ್ಸ್ ಅಂತ. ಫಸ್ಟು ಕಲೆಕ್ಷನ್ ಬಂದ್ಬಿಟ್ಟು ಈ ಒಂದು ರಾಮ ಗ್ರೀನ್ ಕಲರಲ್ಲಿ ತೊಗೊಂಡಿದ್ದೀನಿ. Mysore crepe silk Rama green. Quality wise ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದೇ ಥರ ಕ್ವಾಲಿಟಿ ನಾನು ಅಂಗಡಿಯಲ್ಲೂ ತೊಗೊಂಡಿದ್ದೀನಿ. ಬಟ್ ಅಲ್ಲಿ ಅಲ್ಲಿ ಹೋಲಿಸಿದ್ರೆ ಇಲ್ಲಿ ನನಗೆ ಕಮ್ಮಿ ಥರ ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ಸ್ಯಾರಿನ ನಾನು ಸೀಮಂತಕ್ಕೆ ಕೊಡೋದಕ್ಕೆ ಅಂಥೇಳಿ ತೊಗೊಂಬಂದಿದ್ದೀನಿ. ಇದನ್ನೆಲ್ಲ ಏನು ನಾನು ರಿಮೂವ್ ಮಾಡಿ ಎಲ್ಲ ತೋರಿಸಲ್ಲ, ಯಾಕೆಂದರೆ ಮತ್ತೆ ಅದೇ ಥರ ಮಾಡೋದಕ್ಕೆ ಕಷ್ಟ ಆಗುತ್ತೆ ಫೋಲ್ಡ್ ಮಾಡೋದಕ್ಕೆ. ಸೇಮ್ ಸಿಂಪಲಾಗಿ ಈ ಥರ ಬಾರ್ಡ್ರ್ ಇದೆ. ಸೊ ಬಾರ್ಡ್ರಲ್ಲಿ ಒಂಥರ ಏನು ಹೇಳ್ತಾರೆ, ಫ್ಲವರ್ ಥರ ಬಾರ್ಡ್ರ್ ಇದೆ. ಇದರಲ್ಲಿ ಪಿಕಾಕ್ ಬಾರ್ಡ್ರ್ ಎಲ್ಲ ಇತ್ತು ಚಿಕ್ಕದು. ಸೇಮ್ ಎರಡೂ ಸೈಡ್ ಅದೇ ಥರ ಚಿಟ್ ಪಲ್ಲು ಅಂತ ಹೇಳ್ತಾರಲ್ಲ, ಒಂದೊಂದು ಲೈನ್ ಆ ಥರ ಇದೆ. ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ. ಸೊ ಈ ಒಂದು ಸ್ಯಾರಿ ತೊಗೊಂಡು ಬಂದಿದ್ದೀನಿ ಸೀಮಂತಕ್ಕೆ ಕೊಡೋದಕ್ಕೆ ಅಂತ. ಇದು ನಾನು ತೊಗೊಂಡಿರೋವಂಥ ಸ್ಯಾರಿ ಬಂದ್ಬಿಟ್ಟು ಅದು ಅಷ್ಟೇ ಕ್ರೇಪ್ ಸಿಲ್ಕಲ್ಲೇ. ಸೊ ಇದನ್ನು ಸ್ಯಾರಿ ಸ್ಟಾರ್ಟಿಂಗ್ ಹಾಕಿದಾಗಲೇ ನಂಗೆ ತುಂಬ ಇಷ್ಟ ಆಗಿತ್ತು ಈ ಒಂದು ಸ್ಯಾರಿ ಏನು ಕಾಂಬಿನೇಷನ್ ಇದೆ ಅದು. ನೋಡಿದ್ದೆ ನಾನು ವಿಡಿಯೋದಲ್ಲಿ, ಬಟ್ ರಿಯಲಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ನ ತುಂಬ ಇಷ್ಟ ಆಯಿತು ನನಗೆ ಈ ಒಂದು ಸ್ಯಾರಿ ಏನಿದೆ ಅದು. ಒಂಥರ ಇದು ವಿಡಿಯೋದಲ್ಲಿ ರೆಡ್ಡಾಗಿ ಕಾಣ್ತಾ ಇದೆ, ಬಟ್ ರಿಯಲಾಗಿ ನೋಡಿದಾಗ ರೆಡ್ಡಿಶ್ ಪಿಂಕ್ ಇದು. ಅದಕ್ಕೆ ಈ ಥರ ಒಂಥರ ಗೋಲ್ಡನ್ ಏನು ಹೇಳ್ತಾರೆ ಇದಕ್ಕೆ, ಗೋಲ್ಡನ್ ಕಲರ್ ಬಾರ್ಡರು ಅಥವಾ ಮೆಹಂದಿ ಗ್ರೀನ್ ಏನು ಬರುತ್ತೆ ಇದು ಗೊತ್ತಿಲ್ಲ. ಸೊ ಈ ಥರ ಒಂದು ಬಾರ್ಡ್ರ್ ಇರೋದನ್ನು ನಾನು ತೊಗೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್, ಮತ್ತು ವೆಯ್ಟ್ ಇದೆ, ತುಂಬ ಸ್ಯಾರಿ ವೆಯ್ಟ್ ಇದೆ. ನನಗೆ ಸ್ಟಾರ್ಟಿಂಗ್ ನೋಡಿದಾಗ ತೆಳು ಇರುತ್ತೆ ಆ ಥರ ಅಂದ್ಕೊಂಡಿದ್ದೆ, ಬಟ್ ನಾವು ಇದನ್ನು ಮೈಸೂರು ಕ್ರೇಪಲ್ಲಿ ತೊಗೊಂಡ್ರೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಬರುತ್ತಲ್ಲ ಥಿಕ್ನೆಸ್, ಆ ಥರ ಥಿಕ್ನೆಸ್ಸಲ್ಲಿದೆ ಇದು. ಇಷ್ಟ ಆಯಿತು ನನಗೂ ಕೂಡ, ಅದಕ್ಕೆ ಸೊ ಈ ಒಂದು ಸ್ಯಾರಿ ತೊಗೊಂಡು ಬಂದೆ ನಾನು. ತುಂಬ ದಿನದಿಂದ ಅನಿಸ್ತಾ ಇತ್ತು ನನಗೆ. ಈ ನಡುವೆ ಅಂತೂ ಇದೇ ಥರ trending ಆಗಿದೆ. ಬಾಡಿ ಡಾರ್ಕ್ ಇರುತ್ತೆ ಮತ್ತು ಏನಿದೆ ಬಾರ್ಡರು ಲೈಟ್ ಕಲರ್ ಇರುತ್ತೆ. ಸೊ ಅದು ಒಂದು trending ಆಗಿದೆ. ಹಾಗಾಗಿ ಈ ಒಂದು ಸ್ಯಾರಿ ತೊಗೊಂಡು ಬಂದೆ. ತುಂಬಾ ಇಷ್ಟ ಆಯಿತು ಈ ಒಂದು ಸ್ಯಾರಿ ನನಗೆ. ಪ್ರೈಸ್ ಎಲ್ಲ ಅವಳು ಅವಳ ಇದರಲ್ಲೇ ಮೆನ್ಷನ್ ಮಾಡಿದ್ದಾಳೆ. ಹೆಂಗೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ನಾನು ಸುಮ್ಮನೆ ಹಾಗೆ ಮೈ ಮೇಲೆ ಇಟ್ಕೊಂಡು ನೋಡಿದೆ. ಬ್ಲೌಸೆಲ್ಲ ಸ್ಟಿಚ್ ಮಾಡಿದ ಮೇಲೆ ವೇರ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಸೊ ಪಲ್ಲು ಬಂದ್ಬಿಟ್ಟು ಇದೇ ರೀತಿ ಇದೆ, ಚಿಕ್ಕ ಪಲ್ಲುನೇ ಬರುತ್ತೆ. ನೆಕ್ಸ್ಟು ಬ್ಲೌಸು ಬಂದ್ಬಿಟ್ಟು ಕಾಂಟ್ರಾಸ್ಟಲ್ಲೇ ಇರುವಂಥದ್ದು ಬ್ಲೌಸು ಕೂಡ. ಈ ಒಂದು ಸ್ಯಾರಿನ ತೊಗೊಂಡು ಬಂದೆ ನಾನು. ಈ ಒಂದು ಸ್ಯಾರಿ ನನಗೋಸ್ಕರ ತೊಗೊಂಡು ಬಂದೆ. ಅದ್ರ ಜೊತೆಗೆ ಮಗು ಹತ್ರ ಆಟ ಆಡಿಕೊಂಡು ಎಲ್ಲ ಬಂದಿದ್ದಾಯಿತು. ಇವಾಗ ಫಂಕ್ಷನ್ಗೆ ಹೋಗೋಣ, seemanta ಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಹಾಗೆ vlog ನ ಕೂಡ ಕಂಟಿನ್ಯೂ ಮಾಡಿರಲಿಲ್ವಲ್ಲ, ಸೊ ಮಾಡೋಣ ಅಂತ. ಇದು ಬಂದ್ಬಿಟ್ಟು ಏನು ಹೇಳ್ತಾರೆ, ಬೆಂಟೆಕ್ಸ್ ಬಾರ್ಡ್ರ್ ಥರ ಬಂದಿದೆ. ಬಟ್ ಇದು ಎಷ್ಟು ಆಲ್ಮೋಸ್ಟ್ ಒಂದು ಏಯ್ಟ್ ಇಂಚ್ ಬಾರ್ಡ್ರ್ ಆ ಥರ ಇದೆ. ಬಾರ್ಡ್ರ್ ಡಿಸೈನ್ ಈ ಥರ ಇದೆ, ಪಿಕಾಕ್ ಡಿಸೈನ್ ಬರುತ್ತೆ. ಸೊ ಪಿಕಾಕ್ ಡಿಸೈನ್ ಬರುತ್ತೆ ಮೇಲೆ. ಸೊ ಇದೆಲ್ಲ ತೊಗೊಳ್ತೀನಿ. ಇನ್ನೇನಿಲ್ಲ, ನಾನು ಕುಂಕುಮ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಎರಡು ಅಡಿಕೆ ಬಾಳೆಹಣ್ಣು, ಅರಿಶಿನ ಕುಂಕುಮ, ಬಳೆ ಇದಿಷ್ಟೆಲ್ಲ ತೊಗೊಂಡಿದ್ದೀನಿ. ಹೂವು ಹೋಗ್ತಾ ತೊಗೋಬೇಕು, ಇಲ್ಲೆಲ್ಲೂ ಸಿಕ್ಕಿಲ್ಲ. ಆ್ಯಕ್ಚುಲಿ ಬರ್ತಾಯಿದ್ರು ಮನೆ ಹತ್ರನೇ, ಅವ್ರ ಹತ್ರ ತೊಗೊಳ್ಳೋಣ ಅಂದ್ಕೊಂಡ್ರೆ ಇವತ್ತೇ ಬಂದಿಲ್ಲ ಅವರು. ಯಾವಾಗ ಬೇಕು ಅನ್ಸುತ್ತೆ ಅವಾಗ ಬರಲ್ಲ, ಯಾವಾಗ ಬೇಡ ಅನ್ಸುತ್ತೆ ಅವಾಗ ಬರ್ತಾರೆ. ಏನು ಮಾಡೋಕ್ಕಾಗಲ್ಲ. ಫಂಕ್ಷನ್ಗೆ ಹೋದ್ಮೇಲೆ ಅಲ್ಲಿ ಎಷ್ಟು ಸಾಧ್ಯನೋ ಶೇರ್ ಮಾಡೋದಕ್ಕೆ ಅಷ್ಟು ಶೇರ್ ಮಾಡ್ತೀನಿ. ಏಕೆಂದರೆ ಎಲ್ಲರೂ ಒಂದೇ ಥರ ಕಂಫರ್ಟಬಲ್ ಆಗಿರ್ತಾರೆ, ಆ ಥರ ಹೇಳೋಕ್ಕಾಗಲ್ಲ. ಸೊ ಅಲ್ಲಿ ಅವರೆಲ್ಲ ಕಂಫರ್ಟಬಲ್ ಆಗಿದ್ದರೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇಲ್ಲ ಅಂತಂದರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡ್ತೀನಿ.
ಸೊ ನಾನು ಫಂಕ್ಷನ್ಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ನಾನು ಹೋಗೋ ಅಷ್ಟರಲ್ಲಿ ಆಗಲೇ ಕೂರಿಸಿ ಎಲ್ಲ ಶಾಸ್ತ್ರಗಳೆಲ್ಲ ಮಾಡಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ರು. ಟ್ವೆಲ್ ತರ್ಟಿ ಅಷ್ಟರಲ್ಲಿ ನಾನು ಟ್ವೆಲ್ ಅನ್ ಅವ್ರು ಹೇಳಿದ್ದು ಟ್ವೆಲ್ ಅಲ್ವಾ, ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಅಷ್ಟರಲ್ಲಿ ಕೂರಿಸ್ತಾರೆ ಅಂದ್ಕೊಂಡು ಹೋಗಿದ್ದು. ಬಟ್ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ಶಾಸ್ತ್ರ ಆಗಿತ್ತು. ಸೊ ಅಂದರೆ ಆಗಾಗ ಬರ್ತಾಯಿದ್ರಲ್ವ, ಅವರು ಬಂದು ಬಂದಂಗೆ ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ಸೊ ನಾನು ಕೂಡ ಹೋಗಿ ಹಾಗೆ ಶಾಸ್ತ್ರನ ಮಾಡಿದೆ. ಇಲ್ಲಿ ಇನ್ನೊಂದು ಏನಪ್ಪ ತಿಳ್ಕೊಂಡೆ ಅಂತ ಹೇಳಿದ್ರೆ, ನಾನು ಅಕ್ಷತೆ ಕಾಳನ್ನ ಹುಡುಕ್ತಾ ಇದ್ದೆ.
ಅವರು ಇಲ್ಲಮ್ಮ ಅಕ್ಷತೆ ಕಾಳು ಹಾಕಬಾರ್ದು, ಈ ಥರ seemanta ದಲ್ಲಿ ಅಕ್ಷತೆ ಕಾಳು ಹಾಕಬಾರ್ದು ಅಂತ ಹೇಳಿದ್ರು. ಹೌದಾ, ನಂಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ, ಬಟ್ ನಂಗೆ ಗೊತ್ತಿಲ್ಲ. ನಾನು ಫಸ್ಟಿಗೆ ಕೇಳಿದೆ, ನನ್ನ ನಾದಿನಿ ಆಗಬೇಕು, ತಮ್ಮನ ಹೆಂಡತಿ ಅಲ್ವಾ. ಸೊ ಕೇಳಿದೆ, ಹಿಂಗೆ ಯಾವ ಮಗು ಬೇಕಮ್ಮ ಅಂತ ಹೇಳಿದ್ರೆ, ಅಕ್ಕ ಯಾವುದಾದ್ರೂ ಓಕೆ ಅಂತ ಅಂದ್ರೆ, ಸೊ ನೀವೇ ನೀವು ಅಂದ್ಕೊಂಡಂಗೆ ನೀವು ಯಾವ್ದು ಇಷ್ಟ ಆಗಿದೆಯೋ ಆ ಮಗು ಹುಟ್ಲಿ ಆರೋಗ್ಯವಾಗಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಆಮೇಲೆ ನಾನು ಕೂಡ ಊಟಕ್ಕೆ ಹೋಗಿದ್ದು. ಅಲ್ಲಿ ಅದೇ ಹೇಳ್ತಾಯಿದ್ರು, ನಾನು ಅಕ್ಷತೆ ಕಾಳು ಹುಡುಕ್ತಾಯಿದ್ದೆ, ಅವ್ರು ಹೇಳ್ತಾಯಿದ್ರು ಅಕ್ಷತೆ ಕಾಳು ಹಾಕ್ಬಾರ್ದು ಅಂತ. ಸೊ ಕೇಳಿದೆ ಹಾಕ್ಬಾರ್ದಾ ಅಂತ, ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಒಳ್ಳೇದಾಗಲಿ ಅವ್ರಿಗೆ, ಆರೋಗ್ಯವಾದ ಮಗು ಹುಟ್ಟಲಿ ನನ್ನ ತಮ್ಮ ಅವ್ರ ಹೆಂಡ್ತಿಗೆ ಅಂಥೇಳಿ ಅಂದ್ಕೊಂಡು ಸೊ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲಿ ಏನೇನೆಲ್ಲ ಅಂದರೆ, ಯಾಕೆಂದರೆ ಅವರು ಕೂಡ ಕಂಫರ್ಟಬಲ್ ಆಗಿದ್ದರು. ಸೊ ವೀಡಿಯೋ ಫೋಟೋಗೆಲ್ಲ, ಹಂಗಾಗಿ ನಾನು ಒಂದಿಷ್ಟು ವೀಡಿಯೋ ಮಾಡಿಕೊಂಡೆ. ಮಾಡಿಕೊಂಡು ಅಲ್ಲಿಂದ ಮತ್ತೆ ಊಟಕ್ಕೆ ಕೂಡ ಹೋದೆ ನಾನು. ಸೊ ಊಟಕ್ಕೆ ಒಬ್ಬಟ್ಟು ಒಬ್ಬಟ್ಟಿನ ಅಡುಗೆ ಮಾಡಿದರು, ಎಲ್ಲ ಅಡುಗೆ ಚೆನ್ನಾಗಿತ್ತು. ಸೊ ಫ್ಯಾಮಿಲಿ ಅಂದರೆ ಸ್ವಲ್ಪ ಜನ ಬಂದು ಆಲ್ರೆಡಿ ಹೋಗಿದ್ದರು, ಇನ್ನೂ ಸ್ವಲ್ಪ ಜನ ಬರೋರಿದ್ದರು. ಇವ್ರು ಬಂದು ಮೊದಲನೇ ಚಿಕ್ಕಪ್ಪ, ನನ್ನ ತಂಗಿ, ನನ್ನ ಚಿಕ್ಕಮ್ಮ ಹಿಂದೆ ಇರೋರು, ಅವ್ರ ಯಜಮಾನ್ರು ಹೋಗ್ತಾ ಇರೋದು. ಸೊ ಅವರೇ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಬಡಿಸ್ತಾಯಿದ್ರು. ಇನ್ನೂ ಕೂಡ ನಮ್ಮ ಫ್ಯಾಮಿಲೀಲಿ ಬರೋರಿದ್ದರು. ಅದಾದಮೇಲೆ ಎಲ್ಲರೂ ಕೂಡ ಬಂದರು. ನಮ್ಮ ಚಿಕ್ಕಮ್ಮ, ನಮ್ಮಕ್ಕ, ಮತ್ತು ನನ್ನ ತಮ್ಮನ ಹೆಂಡ್ತಿ, ನಮ್ಮ ಅಕ್ಕನ ಮಗಳು ಎಲ್ಲರೂ ಕೂಡ ಬಂದರು. ಸೊ ಖುಷಿ ಆಯಿತು ಅವ್ರನ್ನೆಲ್ಲ ಮೀಟ್ ಮಾಡಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ. ಆಮೇಲೆ ನಾವು ಅಷ್ಟರಲ್ಲಾಗಲೇ ಊಟ ಮಾಡಿಬಿಟ್ಟಿದ್ವಿ. ಸೊ ಅವರು ಲಾಸ್ಟಿಗೆ ಇನ್ನೊಂದು ಫಂಕ್ಷನ್ ಇತ್ತಂತೆ. ಸೊ ಆ ಫಂಕ್ಷನ್ನ ಮುಗಿಸ್ಕೊಂಡು ಅವರು ಬಂದಿದ್ರಲ್ವ, ಸೊ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಊಟ ತಿಂದ್ಬಿಡಿ ಅಂತೇಳಿ ಎಲ್ಲ ಫೋರ್ಸ್ ಮಾಡಿದ್ರು. ಸೊ ಹಂಗಾಗಿ ಸ್ವೀಟ್ ತಿಂದ್ಬಿಟ್ಟು ಆಮೇಲೆ ಅವರು ಎಲ್ಲ ಊರಿಗೆ ಹೊರಡಬೇಕಿತ್ತು, ಅಕ್ಕ ಕೂಡ. ಸೊ ಅವರು ಊರಿಗೆ ಹೊರಟರು. ಫಂಕ್ಷನ್ ಕೂಡ ಆಲ್ಮೋಸ್ಟ್ ಮುಗ್ದಿತ್ತು. ನಾವು ಕೂಡ ಅಲ್ಲೇ ಇದ್ವಲ್ವ, ಸೊ ಹೇಗೂ ಎಲ್ಲರೂ ಸ್ವಲ್ಪ ಫ್ರೀ ಆದರು ಆ ಟೈಮಲ್ಲಿ. ಹಾಗಾಗಿ ಎಲ್ಲ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋ ಕೂಡ ತೆಕ್ಕೊಂಡ್ವಿ.
ಟೈಮ್ ಬಂದ್ಬಿಟ್ಟು ಫೋರ್ ಓ ಕ್ಲಾಕ್ ಆಗ್ತಾಯಿದೆ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಬಂದವಳು ಹಂಗೆ ಕೂತ್ಕೊಂಡೆ. ಅಲ್ಲಿ ಎಷ್ಟು ಸಾಧ್ಯನೋ ಅಲ್ಲಿ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಹಾಗೆ ಅದನ್ನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬಿಸಿಲಿತ್ತು ಇವತ್ತು ಸಿಕ್ಕತ್ತು. ಇವಾಗ ಒಂಥರ ಮೋಡ ಥರ ಆಗಿದೆ, ಚೆನ್ನಾಗಿದೆ ಈ ವೆದರ್. ಹಿಂಗಿದ್ರೆ ಚೆನ್ನಾಗಿರ್ತಾಯಿತ್ತು. ನಾವು ಹೋಗೋಷ್ಟ್ರಲ್ಲಿ ಅಲ್ಲೇ ಕೂರಿಸ್ಬಿಟ್ಟು ಕೂರ್ಸಾಗಿತ್ತು, ಎಲ್ಲ ಶಾಸ್ತ್ರಗಳೆಲ್ಲ ಆಗ್ಬಿಟ್ಟಿತ್ತು. ನಾವು ಹೋದ್ವಿ, ಊಟ ಮಾಡಿದ್ವಿ, ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಅವನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ಬಂದಿದ್ದಾಯಿತು ಮನೆಗೆ. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು, ಸುಸ್ತಾಗ್ತದೆ. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲಿಂದ ಹಂಗೆ ಅಲ್ಲಿಂದ ಬರ್ತಾ ಒಂದಷ್ಟು ತಿಂಡಿಗಳು ಕೂಡ ಕೊಟ್ಟರು. ಏನು ಕೊಟ್ಟರು ಅಂತ ಗೊತ್ತಿಲ್ಲ, ಹಂಗೆ ಎತ್ತಿ ತಿಂಡೋಬಕ್ಕೆಲ್ಲ.
ಸೊ ಫಂಕ್ಷನ್ಗೆ ಹೋಗಿ ಅಲ್ಲಿ ಯಾವುದೇ ರೀತಿ ಕೆಲಸ ಏನು ಮಾಡಿರಲ್ಲ, ಆದರೂ ಕೂಡ ಮನೆಗೆ ಬಂದಮೇಲೆ ಯಾಕೆ ಟಯರ್ಡ್ ಆಗುತ್ತೆ ಅಂತ ಇದುವರೆಗೂ ಗೊತ್ತಿಲ್ಲ. ಹೋಗುವಾಗ ಫುಲ್ಲು ಜೋಶಲ್ಲಿ ಹೋಗ್ತೀವಿ, ಬರುವಾಗ ಫ ಸಖತ್ ಟಯರ್ಡ್ ಆಗಿಬಿಟ್ಟಿರುತ್ತೆ. ಸೊ ನನಗೊಬ್ಳಿಗೆ ಹಿಂಗೇನಾ ಅಥವಾ ನಿಮಗೂ ಕೂಡ ಹಿಂಗೆ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ. ಅದಾದಮೇಲೆ ಅಲ್ಲಿಂದ ಏನೇನೆಲ್ಲ ತಿಂಡಿ ಕೊಟ್ಟು ಕಳಿಸಿದ್ರಲ್ಲ, ಸೊ ಅದನ್ನೆಲ್ಲ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಬಿಡೋಣ ಅಂತೆಲ್ಲ ಹಾಕ್ತಾಯಿದ್ದೆ. ನನಗೆ ಪರ್ಸ್ನಲಾಗಿ ರವೆ ಉಂಡೆ ಇಷ್ಟ ಆಯಿತು. ಅದಾದಮೇಲೆ ಚಕ್ಲಿನ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲೆಲ್ಲ ಮಾಡಿದರು, ಸೊ ಅದು ಕೂಡ ಇಷ್ಟ ಆಯಿತು. ಮತ್ತು ಅಲ್ಲೇ ತೋಟದಲ್ಲಿ ಸೀಬೆಕಾಯಿ ಎಲ್ಲ ಬಿಟ್ಟಿತ್ತು. ಸೊ ಅದನ್ನು ಕೂಡ ಕಿತ್ಕೊಂಡು ಮನೆಗೆ ಬಂದ್ವಿ. ತಿನ್ನೋಣ ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಅಂತ. ಅಲ್ಲಿ ಹೊಟ್ಟೆ ತುಂಬಿಟ್ಟಿತ್ತಲ್ಲ ಊಟ ಎಲ್ಲ. ಸೊ ಹಾಗಾಗಿ ಇದಿಷ್ಟಾಗಿತ್ತು ಇವತ್ತಿನ ವೀಡಿಯೋ. ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಡೇಸ್ ವೀಡಿಯೋನೇ ಅಂತ ಅಂದ್ಕೊಳ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಅಂಥದ್ದು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.